ನಮಸ್ಕಾರ ವೀಕ್ಷಕರೇ, TV ವಿಕ್ರಮದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ದೇಶಾದ್ಯಂತ ಜಾತಿ ಗಣತಿ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಜಾತಿ ಗಣತಿ ಬೇಕು, ಜಾತಿ ಗಣತಿ ಬೇಡ ಅನ್ನೋ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ನಮ್ಮ TV ವಿಕ್ರಮದಲ್ಲಿ ಕೂಡ ಜಾತಿ ಗಣತಿ ಮಾಡೋಣ ಅಂತ ಉದ್ದೇಶಿಸಿದ್ದೀವಿ. ಈ ಜಾತಿ ಗಣತಿ ಮಾಡೋದಕ್ಕೆ ಒಂದು ವಿಶೇಷವಾದ ಕಾರಣ ಇದೆ. ಅದನ್ನು ಯಾಕೆ ಅಂತ ನಾವು ಆಮೇಲೆ ತಿಳಿಸ್ತೀವಿ. ಬನ್ನಿ, ನಮ್ಮ ಎಂಪ್ಲಾಯಿಗಳಲ್ಲಿ ಯಾರ್ಯಾರು ಯಾವ್ಯಾವ ಜಾತಿ ಅಂತ ತಿಳ್ಕೊಳ್ಳೋಣ. ಈಗ
ನಾನು ಮುಮ್ತಾಜ್, ನಾನು ಮುಸ್ಲಿಂ, ದೇಶ ಧರ್ಮದ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ತುಂಬಾ ಖುಷಿ ಖುಷಿಯಾಗಿದ್ದೀನಿ.
ನಾನು ಜೆಸಿಲ್ ಡಿಸೋಜಾ, ನಾನು ಕ್ರಿಶ್ಚಿಯನ್. TV ವಿಕ್ರಮದಲ್ಲಿ ದೇಶ ಹಾಗೂ ಧರ್ಮದ ಪರವಾಗಿ ಮಾತಾಡೋಕ್ಕೆ ತುಂಬಾ ಖುಷಿ ಆಗುತ್ತೆ.
ನಾನು ಸೌಮ್ಯ ನಾಯ್ಕ್, ST. ನಾನು ಹೆಮ್ಮೆಯಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ನಮಸ್ಕಾರ ರೀ, ನಾನು ಶ್ವೇತಾ ಮಠಪತಿ, ನಾವು ಲಿಂಗಾಯತರು. TV ವಿಕ್ರಮದ ಕೆಲಸ ಮಾಡ್ಲಿಕ್ಕೆ ಬಹಳ ಅಭಿಮಾನದ, ಆತ್ಮ ಸಂತೃಪ್ತಿಯಿಂದ ಇಲ್ಲಿ ಕೆಲಸ ಮಾಡ್ಲಿಕತ್ತೀನಿ.
ನಾನು ಜಗದೀಶ್ ಗಾಣಿಗ, TV ವಿಕ್ರಮದಲ್ಲಿ ಕೆಲಸ ಮಾಡ್ತಿದ್ದೇನೆ, ಖುಷಿಯಲ್ಲಿದ್ದೇನೆ.
ನಾನು ಭರತ್ ವಿಶ್ವಕರ್ಮ, ಖುಷಿಯಿಂದ ಕೆಲಸ ಮಾಡ್ತಾ ಇದ್ದೀನಿ.
ನಾನು ಅಕ್ಷಯ್ ಆತ್ರೇಯ, ಬ್ರಾಹ್ಮಣ. TV ವಿಕ್ರಮದಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಖುಷಿ ಆಗುತ್ತೆ.
ನಾನು ವಿಸ್ಮಯ ಗೌಡ, ಒಕ್ಕಲಿಗ. TV ವಿಕ್ರಮದಲ್ಲಿ ಕೆಲಸ ಮಾಡಲಿಕ್ಕೆ ಹೆಮ್ಮೆ ಇದೆ.
ನಾನು ಕವಿತಾ ಕುರುಬ್ರು, TV ವಿಕ್ರಮದ ಎಂಪ್ಲಾಯಿ. ಬಹಳ ಹೆಮ್ಮೆ ಹಾಗೂ ಖುಷಿಯಿಂದ ಕೆಲಸ ಮಾಡ್ತಿದ್ದೇನೆ.
ನಾನು ರಂಜಿತ್ ಶೆಟ್ಟಿ, ನಾನು ಬಂಟ. TV ವಿಕ್ರಮದಲ್ಲಿ ತುಂಬ ಖುಷಿಯಿಂದ ಕೆಲಸ ಮಾಡ್ತಿದ್ದೀನಿ.
ನಾನು ಶಿವಮೂರ್ತಿ ಕುರ್ಬಾಸ್, TV ವಿಕ್ರಮದಲ್ಲಿ ಕೆಲಸ ಮಾಡ್ತೀನಿ, ತುಂಬಾ ಖುಷಿ ಆಗುತ್ತೆ.
ಸನತ್ ಅಂತ, ಬಿಲ್ಲವ, ಖುಷಿಯಾಗಿದೆ TV ವಿಕ್ರಮದಲ್ಲಿ ಕೆಲಸ.
ನಮಸ್ಕಾರ, ನಾನು ಪುಟ್ಟಪ್ಪ, ನಾನು ಲಿಂಗಾಯತ್. TV ವಿಕ್ರಮದಲ್ಲಿ ತುಂಬ ಖುಷಿಯಿಂದ ಕೆಲಸ ಮಾಡ್ತಾ ಇದ್ದೀನಿ.
ನಿಮಗೆ ಖುಷಿ ಇದೆ ಅಂತ ಹೇಳಿದ್ರಿ, ಹೆಮ್ಮೆ ಇದೆ ಅಂತ ಹೇಳಿದ್ರಿ, ಸಂತೋಷ. ಆದ್ರೆ ನಿಮ್ಮಲ್ಲಿರುವಂತಹ ಬಹಳ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ, ನೀವು ಜಾತಿಗಳಲ್ಲಿ ಒಡೆದು ಹೋಗಿದ್ದೀರಿ. ಈಗ ನನ್ನನ್ನ ಕೇಳಿದ್ರು, ನಾನು ಇಂಟ್ರೊಡ್ಯೂಸ್ ಮಾಡುವಾಗ ನಾನೊಬ್ಬ ಮುಸ್ಲಿಂ ಅಂತ ಹೇಳಿದೆ, ನಾನು ಸುನ್ನಿ ಅಂತ ಹೇಳಲಿಲ್ಲ, ನಾನೊಬ್ಳು ಶಿಯಾ ಅಂತ ಹೇಳಲಿಲ್ಲ. ಅದೇ ರೀತಿ ಜೆಸೆಲ್ ಅವರನ್ನ ಕೇಳಿದಾಗ್ಲೂ ಕೂಡ ಅವರೊಬ್ರು ಕ್ರಿಶ್ಚಿಯನ್ ಅಂತ ಹೇಳಿದ್ರೆ ಹೊರತು ನಾನೊಬ್ಬ ಪ್ರೊಟೆಸ್ಟೆಂಟ್, ನಾನೊಬ್ಬ ಕ್ಯಾಥೋಲಿಕ್ ಅಂತ ಹೇಳಲಿಲ್ಲ. ಸೊ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಜಾತಿ ಮೂಲಕ ನೀವು ಗುರುತಿಸ್ಕೊಂಡ್ರಿ, ನೀವು ಯಾರು ಕೂಡ ಹಿಂದೂ ಅಂತ ಹೇಳಲಿಲ್ಲ. ಇದು ನಿಮ್ಮಲ್ಲಿರುವಂತಹ ಬಹಳ ದೊಡ್ಡ ಸಮಸ್ಯೆ. ಸೊ ಪೊಲಿಟಿಷಿಯನ್ಸ್ ಏನ್ ಮಾಡ್ತಾರೆ, ಇದನ್ನು ಯೂಸ್ ಮಾಡ್ತಾರೆ. ನಿಮ್ಮಲ್ಲಿರುವಂತಹ ಈ ಸಮಸ್ಯೆಯನ್ನು ಇಟ್ಕೊಂಡು ಅವ್ರು ನಿಮ್ಮನ್ನ ಒಡೆದು ಆಳ್ತಾ ಇದ್ದಾರೆ. ಈಗ ನಮ್ಮ ರಾಜ್ಯದಲ್ಲಿ ಜಾತಿ ಗಣತಿ ನಡೀತಾ ಇದೆ. ಯಾರಿಗೆ? ಹಿಂದೂಗಳಿಗೆ ಮಾತ್ರ. ಯಾಕೆ ಮುಸಲ್ಮಾನರಿಗಿಲ್ಲ? ಯಾಕೆ ಕ್ರಿಶ್ಚಿಯನರಿಗಿಲ್ಲ? ನಮ್ಮಲ್ಲೂ ಬೇರೆ ಬೇರೆ ಜಾತಿ ಇದೆ, ಹಲವಾರು ಜಾತಿ ಇದೆ, ಆದ್ರೆ ನಮಗ್ ಮಾಡಲ್ಲ ಯಾಕೆ? ಯಾಕಂದ್ರೆ ನಮ್ಮಲ್ಲಿ ಒಗ್ಗಟ್ಟಿದೆ, ನಿಮ್ಮಲ್ಲಿ ಬುದ್ಧಿನೂ ಇಲ್ಲ, ಒಗ್ಗಟ್ಟು ಇಲ್ಲ. ಇದು ನಿಮ್ಮ ತಪ್ಪು.
ಹೌದಲ್ವಾ? ನಮ್ಮಲ್ಲಿ ಎಂಥ ದೊಡ್ಡ ಸಮಸ್ಯೆ ಇದೆ. ನಮ್ಗೆ ಯಾಕೆ ಈ ಸತ್ಯ ಇಷ್ಟು ದಿನ ಅರಿವಿಗೆ ಬಂದಿಲ್ಲ? ರಾಜಕಾರಣಿಗಳ ಕೈಗೆ ನಾವ್ಯಾಕೆ ಸಿಗ್ಬೇಕು? ನಾವ್ಯಾಕೆ ನಮ್ಮ ಜಾತಿಗಳ ಮೂಲಕ ಗುರುತಿಸ್ಕೊಳ್ಬೇಕು? ಇನ್ಮೇಲೆ ನಾವೆಲ್ಲ ಈ ಕ್ಷಣದಿಂದ ನಮ್ಮ ಧರ್ಮದಿಂದ ಗುರುತಿಸ್ಕೊಳ್ಳೋಣ. ನಾವೆಲ್ಲರೂ ಒಗ್ಗಟ್ಟಾಗಿ ಹಿಂದೂಗಳು ಅಂತ ಹೇಳೋಣ.
ಹೌದು, ನಾವೆಲ್ಲರೂ ಹೆಮ್ಮೆಯ ಹಿಂದೂಗಳಾಗೋಣ. ಹಾಗೆಯೇ ನಾವೆಲ್ಲರೂ ಹೆಮ್ಮೆಯ ಭಾರತೀಯರೂ ಆಗೋಣ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.